ಶ್ರೀ ಗುರು ಶಂಭುಲಿಂಗದ ಪಾದ ಪಂಕಜವು ಈಗೆನ್ನ ಮತಿಗೆ ಮಂಗಳವನ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಜಗದಾದಿ ಜಗದ್ಗುರು ಸಿದ್ಧಲಿಂಗೇಶ್ವರ ಯತಿಗಳ ಚರಣಾರವಿಂದಗಳಲ್ಲಿ ನನ್ನ ಅನಂತ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡುತ್ತಾ, ಶ್ರೋತ್ರಿಯರು ಬ್ರಹ್ಮನಿಷ್ಠರು ಆಗಿರತಕ್ಕಂಥ ಪರಮ ಪೂಜ್ಯ ದುಂಡೇಶ್ವರ ಅಪ್ಪ ಅವರ ಚರಣಾರವಿಂದಗಳಲ್ಲಿ ಅನಂತ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿಯವರೆಗೆ ತಮಗೆ ಜ್ಞಾನಾಮೃತವನ್ನು ಉಣಬಡಿಸಿರ್ತಕ್ಕಂತಹ ಮಾತೋಶ್ರೀಯವರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಹಾಗೂ ಕೀರ್ತನ ಕೇಸರಿಯವರಿಗೂ ನನ್ನ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಹಾಗೂ ಪ್ರಭುದೇವರ ಅವ್ರಿಗೂ ಕೂಡ ನನ್ನ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಯಾವ ಇಲ್ಲಿ ಆ ಒಂದು ಸಿದ್ಧಲಿಂಗ ಯತೇಶ್ವರರ ಚರಿತ್ರೆಯನ್ನು ಕೇಳಿ ಅವರ ಒಂದು ಸೇವೆಯನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ಬೇಕಂತೇಳಿ ಬಂದಿರತಕ್ಕಂಥ ಎಲ್ಲ ತಂದೆ ತಾಯಿಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ಬಹಳ ಸುಂದರವಾಗಿ ಎಲ್ಲ ಪೂಜ್ಯರು ಹೇಳ್ಕೊಂಡು ಬಂದರು. ಕರಣ ಧರ್ಮಗಳ ಬೆರಿಕೆ ಆತ್ಮನಿಗೆಲ್ಲ ಕರಣರಹಿತನಾಗಿ ಪರಮಾನುಭವ ಬೋಧೆ ಯಾಜ್ಞವಲ್ಕ್ಯ ಮೈತ್ರಿಯರ ವರಸಂವಾದ. ಯಾಜ್ಞವಲ್ಕ್ಯ ಮಹರ್ಷಿಗಳಿಗೆ ಇಬ್ಬರು ಪತ್ನಿಯರು, ಒಬ್ಬಳು ಕಾತ್ಯಾಯನಿ, ಇನ್ನೊಬ್ಬಳು ಮೈತ್ರಾದೇವಿ ಅಂತ. ಅವರು ವಿದ್ವತ್ ಸನ್ಯಾಸವನ್ನು ಸ್ವೀಕಾರ ಮಾಡುವ ಸಮಯದಲ್ಲಿ ಕೇಳಿದರು, ನಾನು ವಿದ್ವತ್ ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದೇನೆ, ನಿಮಗೇನೇನು ಬೇಕು ಕೇಳ್ರಿ ಕೊಡ್ತೀನಂದ. ಅವಾಗ ಕಾತ್ಯಾಯನಂದಳು, ನಿಮ್ಮಲ್ಲಿ ಏನು ಬೆಳ್ಳಿ ಬಂಗಾರ ಏನು ಸಂಪತ್ತೈತೆ ಅದನ್ನೆಲ್ಲ ಕೊಟ್ಟು ನೀವು ಹೋಗೋದಾದ್ರೆ ಹೋಗ್ರಿ ಸನ್ಯಾಸಿಯಾಗಿ ಅಂದಳು. ಆದ್ರೆ ಮೈತ್ರಾದೇವಿ ಹಂಗನ್ಲಿಲ್ಲ ನೋಡ್ರಿ. ಇಂಥ ರಾಜ್ಯ ವೈಭವವನ್ನು ಬಿಟ್ಟು ಇದಕ್ಕಿಂತ ಎಂಥ ಸುಖ ಇರ್ಬೇಕಾದ, ಅದನ್ನು ಪಡ್ಯಾಕ ಹೊಂಟರಂದ ಮೇಲೆ ನೀವು ಯಾವುದನ್ನ ಸುಖ ಪಡಿಬೇಕಂತ ಹೊಂಟದಿರೋ ಆ ಸುಖ ನಮಗ್ ಕೊಟ್ಟು ಹೋಗ್ರಿ ಅಂತಂದಳು. ಅಂತ ಸುಖ ಕೊಟ್ಟು ಹೋಗ್ರಿ ನಮಗ. ಯಾವ ಈ ರಾಜ್ಯ ಭೋಗದಲ್ಲಿ ಸುಖ ಇಲ್ಲ ಅಂತ ಬಿಟ್ಟು ಅಂತ ಹೊಂಟದಿರಲ್ಲ, ಸುಖ ಇಲ್ಲದೆ ಇರತಕ್ಕಂಥವನ್ನು ನಮಗ ಬಿಟ್ಟು ನೀವು ಆ ನಿತ್ಯ ಸುಖವನ್ನು ಪಡಿಬೇಕಂತ ಹೊಂಟದಿರಲ್ಲ, ಅದನ್ನ ನಮಗ್ ಪ್ರಾಪ್ತಿ ಮಾಡಿಕೊಟ್ಟು ಹೋಗ್ರಿ.
ಅಂದಾಗ ಅವರು ಯಾಜ್ಞವಲ್ಕ್ಯರು ಹೇಳ್ತಾರೆ, ನಿನ್ನಂಥ ಸುಕೃತಿಗಳ ಯಾರು ಇಲ್ಲ. ಮತಿಯುಂಟೆ ಜಡರಿಗೆ ಅದ್ವೈತವನರಿಲ್ಕೆ ಸತಿ ನೀನೇ ಸುಕೃತಿ ಪೇಳುವೆನು ಕೇಳು ಅಂತ. ಮತಿಯುಂಟೆ ಜಡರಿಗೆ, ಜಡಮತಿಗಳಿಗೆ ಇದು ನೆಲ್ಕೋದಿಲ್ಲ, ಬಹಳ ಪುಣ್ಯಾತ್ಮರಬೇಕು ಅಂತ ಹೇಳ್ತಾರೆ. ಜಡಮತಿಗಳು ಅಂದ್ರೆ ಯಾರು? ಜಡವಾದ ದೇಹವೇ ನಾನು ಅಂತೇಳಿ ಯಾರು ನಂಬ್ಯಾರಲ್ಲ ಅವರು ಜಡಮತಿಗಳು ಅಂತ. ಅದನ್ನ ಬಿಡಿಸ್ತಾ ಇದ್ದಾರೆ ಈಗ ಅವರು. ಇದು ನೀನಲ್ಲ ಅಂತೇಳಿ ನಿನ್ನ ಸ್ವರೂಪ ಯಾವ್ದು ಅನ್ನೋದನ್ನ ತಿಳಿಸ್ತಾ ಇದ್ದಾರೆ ಇಲ್ಲಿ. ಮೊದಲನೇ ಅಧ್ಯಾಯದೊಳಗ ಹೇಳಿದ್ರು, ಸ್ಮೃತಿ ಮಾತ್ರದಿಂದ ಬಂದ ಒಳೆದು ನಿತ್ಯ ಸುಖದೊಳ ಅನ್ನಿರುತ್ತಿಪ್ಪದನ್ನು ಹೇಳು ನನಗೆ. ಏನಾರು ಹೇಳಕ್ ಹೋಗ್ಬೇಡ್ರಿ, ಆ ಕರ್ಮ ಮಾಡು, ಈ ಉಪಾಸನೆ ಮಾಡು, ಇದ್ಯಾವ್ದು ಹೇಳಬೇಡ್ರಿ. ನನ್ನ ಸ್ಮರಣ ಸ್ಮೃತಿ ಮಾತ್ರದಿಂದ ನನ್ನ ಅರು ನನ್ನ ಸ್ವರೂಪದ ನಿಜದ ಅರು ಆಗಿರ್ಬೇಕು. ನಾನು ಸ್ಮರಣೆ ಮಾತ್ರದಿಂದ ನನ್ನ ಸ್ಮರಣೆ ಮಾತ್ರ ನಿಜವಾದ ಸುಖದ ಸ್ವರೂಪದ ಅರು ಆಗಿರ್ಬೇಕು, ಅದನ್ನ ಹೇಳ್ರಿ ಅಂತಂದ. ಅವಾಗ ಹೇಳುವೆನು ಕೇಳು. ಅವಾಗ ಹೇಳ್ತಾರ ಅವರು, ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪದೊಳಗ ಆಕಸ್ಮಿಕವಾಗಿ ಕಲ್ಪಿತ ಪುರುಷನು ಉತ್ಪತ್ತಿಯಾದನು ಅಂತ. ನೋಡ್ರಿ, ಮೊದಲನೇ ಅಧ್ಯಾಯದೊಳಗ ಹೇಳಿದ್ರು, ಉತ್ಪತ್ತಿಯನ್ನು ಹೇಳಿದ್ರು, ಜಗತ್ತಿನ ಉತ್ಪತ್ತಿಯನ್ನು, ಶರೀರ ಹೇಗೆ ಹುಟ್ಟಿತು ಅನ್ನತಕ್ಕಂಥದ್ದನ್ನು ಹೇಳಿದರು. ಹೇಳಿ ಕೊನೆಗೆ ಎರಡನೇ ಅಧ್ಯಾಯದಲ್ಲಿ ಅದನ್ನು ಉಪಸಂಹಾರ ಮಾಡ್ತಾರೆ. ಅಧ್ಯಾರೋಪ ಮಾಡಿ ಅಪವಾದ ಮಾಡ್ತಾರೆ. ಅಧ್ಯಾರೋಪ ಮಾಡಿದರು ಏನು? ಪರಬ್ರಹ್ಮ ಸ್ವರೂಪದಲ್ಲಿ ಸಚ್ಚಿದಾನಂದವಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪದಲ್ಲಿ ಈ ಜೀವ ಅಂತಕ್ಕಂಥ ಕಲ್ಪಿತ ಪುರುಷ ಹೇಗೆ ಹುಟ್ಟಿದ? ಕಲ್ಪಿತ ಅಂದ್ರೆ ಏನ್ರಿ? ಇಲ್ಲದ್ದು ಅಂತ ಕಣ್ಣಿಗೆ ತೋರ್ತದ, ಆದ್ರ ಇರಂಗಿಲ್ಲ, ಸುಳ್ಳಾದದಂತೆ. ನಮ್ಮ ಅಪ್ಪಗಳು ಹೇಳ್ತಿರ್ತಾರೆ, ಏನ್ರಿಪ್ಪ ಇದೆಲ್ಲ ಹೆಂಗೆ ಏನು ಮಟ್ಟ ಇದೆಲ್ಲ ಸುಳ್ಳು ಅಂತೇಳ್ರಿ ಅಂತ ಹೇಳ್ತಾರ ಅವರು. ಮತ್ತು ಅಪ್ಪಗಳು ನಿಮ್ಗೆ ಆರಾಮಿಲ್ಲ, ಒಂದು ಸ್ವಲ್ಪ ಗುಳಿಗೆರೆ ತಗೊಳ್ರಿ, ಇಂಜೆಕ್ಷನ್ ಮಾಡ್ರಿ, ಎಲ್ಲ ಸುಳ್ಳು ಅಂತೇಳ್ರಿ. ನಿಜವಾದ ಮಾತದು ಅವ್ರು ಆಡೋದು. ಸುಳ್ಳಿಗೆ ಸುಳ್ಳ ಅನ್ಬೇಕಾಗ್ತದ, ಖರೆಗೆ ಖರೇನ ಅನ್ಬೇಕಾಗ್ತದ. ಆದರೆ ಖರೆ ವಸ್ತುವಿನನ್ನ ತಿಳಿಸಿಕೊಡಾಕ ಬರಂಗಿಲ್ಲ. ಇಲ್ಲೇ ಇರೋದು ಸೂಕ್ಷ್ಮತೆ ಅದರದ. ಏನ್ರಿ, ಖರೆ ವಸ್ತುವಿನ ತಿಳಿಸಿಕೊಡಾಕ ಬರಂಗಿಲ್ಲ, ತಿಳಿಯಾಕು ಬರಂಗಿಲ್ಲ. ಹೆಂಗ್ರಿ ಹಂಗಾದ್ರ ತಿಳಿಸಿ ಕೊಡಾಕು ಬರಂಗಿಲ್ಲ, ತಿಳಿಯಾಕು ಬರಂಗಿಲ್ಲ ಅಂದ್ರೆ ಹೆಂಗ ತಿಳ್ಕೊಳ್ದಿನ? ಅದಕ್ಕ ಅಧ್ಯಾರೋಪ ಮಾಡಿ ಅಪವಾದ ಮಾಡ್ತಾರ. ಅಂದ್ರ ತಿಳಿಸುವ ಸಲುವಾಗಿ ಆರೋಪ ಮಾಡಿ ಹೇಳತ್ತಾರ. ಈಗ ನೋಡ್ರಿ, ಮಾಸ್ತರ್ಗಳು ಬೋರ್ಡ್ ಮೇಲೆ ಬರೀತಾರ, ಅ ಆ ಬರೀತಾರಿಲ್ಲ, ಬರದ್ ಏನ್ ಮಾಡ್ತಾರ, ಹುಡುಗರಿಗೆ ಅದರ ಜ್ಞಾನ ಮಾಡಿ ಕೊಡ್ತಾರ. ಆಮೇಲೆ ಅದನ್ನ ಅಳಿಸಿ ಬಿಡ್ತಾರ, ಅಳಿಸಿ ಬಿಡ್ತಾರಲ್ಲ. ಹಾಗೆ ಈ ಜಗತ್ತನ್ನ ಸಚ್ಚಿದಾನಂದ ಪರಬ್ರಹ್ಮದಲ್ಲಿ ಆರೋಪ ಮಾಡಿದರೆ, ಆಮೇಲೆ ಎರಡನೇ ಅಧ್ಯಾಯದಾಗ ಅಳಸ ಹತ್ಯಾರ. ಅಳಸ ಹತ್ಯಾರ ಅದನ್ನ. ಇದು ನೀನಲ್ಲ, ಇದು ನೀನಲ್ಲ, ಇದು ನೀನಲ್ಲ, ನೇತಿ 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 ಅಂತ. ಅದಕ್ಕ ಏನಪ್ಪಾ ಅಂತ ತಟಸ್ಥ ಒಂದು ಲಕ್ಷಣದಿಂದ ಏನು ಹೇಳಿ ಅದನ್ನ, ಇದು ನೀ ಅಲ್ಲಪ್ಪ, ದೇಹ ನೀ ಅಲ್ಲ, ಮನಸ್ಸು ನೀ ಅಲ್ಲ, ಬುದ್ಧಿ ನೀ ಅಲ್ಲ, ಇವು ಜಡವಾಗಿರತಕ್ಕಂಥವು. ಜಡವಾದದು. ಮಾತು ಮನಗಳಿಂದ ತತ್ತ ಮೀರಿದ. ಹೆಂಗ ಹೇಳಕ್ ಬರ್ತತ್ರಿ? ಯಾವ ಮಾತಿನಿಂದ ಹೇಳ್ತೀರ ಅದನ್ನ? ಹೇಳಕ್ ಬರುದಿಲ್ಲ. ಆದ್ದರಿಂದ ಅದನ್ನೇನಪ್ಪ ಅಂತ ಒಂದು ಅಣಿವಿನಿಂದ ಹೇಳ್ತಾರೆ. ನಾವು ಒಂದು ಅಣಿವಿನಿಂದನ ತಿಳ್ಕೋಬೇಕು. ಆದ್ದರಿಂದ ಏನಪ್ಪ ಅಂತಂದ್ರ, ನೀನು ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪನಿದ್ದಿ. ಇವು ಇಂದ್ರಿಯಾದಿಗಳು ನೀನಲ್ಲ, ಮನಬುದ್ಧ್ಯಾದಿಗಳು ನೀನಲ್ಲ, ಈ ಶರೀರ ನೀನಲ್ಲ. ಯಾಕ? ಇವು ಜಡ ಅದಾವ, ಜಡ ಅದಾವ, ಅರಿಸಿಕೊಳ್ತಾವ. ಯದೃಷ್ಟಂ ತನ್ನಷ್ಟಂ. ಯಾವ್ದು ತೋರ್ತದನೋ, ಯಾವ್ದು ಭಾವಕ್ಕ ಗೋಚರವಾಗ್ತದನೋ ಅದು ನಷ್ಟ ಆಗಿ ಹೋಗ್ತದ. ಅದು ಅನಿತ್ಯದ ದುಃಖ ರೂಪದ ಅಂತ್ಯವಂತ ಇಮೇ ದೇಹ. ಆದ್ದರಿಂದ ನೀ ಹೆಂಗದಿಪ? ಸತ್ರೂಪದೇ ಪರಿಪೂರ್ಣ ಅದಿ. ಅಮ್ಮಾಜಿ ಅವ್ರು ಹೇಳಿದ್ರು ನೋಡಿದ್ರೆ ಮಾತಾಶ್ರೀ ಅವರು, ಸದೇವ ಸೌಮ್ಯ ಇದಮಗ್ರಾಸಿತೇಕಮೇವ ದ್ವಿತೀಯಂ ಬ್ರಹ್ಮ. ಸತ್ರೂಪ ಆ ಪರಮಾತ್ಮನಲ್ಲಿರ್ತಕ್ಕಂಥ ಲಕ್ಷಣವೇ ನಿನ್ನಲ್ಲಿದಾವ ಅಂತೇಳಿ ತಿಳಿಸ್ಕೊಡ್ತಾ ಇದಾರ ಅವ್ರು. ನೀನು ಮೂರು ಅವಸ್ಥೆಗಳನ್ನು ವಿಚಾರ ಮಾಡಿದರೆ ಸಾಕು. ಜಾಗೃತ ಅವಸ್ಥಾ, ಸ್ವಪ್ನಾವಸ್ಥಾ, ಸುಸುಪ್ತಾವಸ್ಥಾ. ಎಚ್ಚರದೊಳಗ ನೀನದಿ, ನಿನ್ ಗೊತ್ತಾಗ್ತತೆ ಅದು. ಮಣ್ಕೋಬೇಕಂತೇಳಿ ಹೋಗ್ತೀನಿ, ಕನಸು ಬೀಳ್ತದ, ಕನಸಿನೊಳಗು ನೀನದಿ. ಆಮೇಲೆ ಕನಸು ಹೋಗ್ತದ, ಗಾಢವಾದ ನಿದ್ರೆ ಸುಪ್ತಾವಸ್ಥೆ ಅಂತಾರ ಅದಕ್ಕೆ. ಅಲ್ಲಿ ಏನೇನು ಇರಂಗಿಲ್ಲ, ಅಲ್ಲಿ ನೀನದಿ. ಮತ್ತೆ ಎದ್ದ ಬಳಕ ನೀನದಿ ಇಲ್ಲ. ಮೂರು ಅವಸ್ಥೆಗಳಲ್ಲಿ ನೀನಿದ್ದವನೇ. ಎಂತ ನೆನಸು ಕನಸಿನೊಳರಿ ಉಂಟೋ ಅಂತ ಸುಪ್ತಿಯೊಳು ನಿನಗರಿ ಉಂಟು, ಇಲ್ಲದಿರಲು ನಿದ್ರೆ ನೆಚ್ಚತ್ತು, ಆ ನೆನವು ನೆನಗೆ ಎಂತುದಿಸಿತ್ತು ಅಂತ. ನಾನು ಏನಂದು ಅರಿಲಿಲ್ಲ, ಬಹಳ ಸುಖವಾಗಿ ಮಲಗಿದ್ದೆ ಅಂತೇಳಿ ಎದ್ದು ಕೂಡ್ಲೆ ಹೇಳ್ತೀಯಲ್ಲ, ನಿದ್ದೆ ಒಳಗೆ ಏನು ಗೊತ್ತಾಗಲಿಲ್ರಿ ಅಂತ. ಗೊತ್ತಾಗಲಿಲ್ರಿ ಅಂತ ಅನ್ನೋದನ್ನು ಅನುಭವಿಸಿದವ ನೀನ ಇದ್ದೆ ಅಂತೇಳಿ ಎದ್ದಾಗ ಹೇಳ್ತೀಪ ಅಂತ. ಆದ್ದರಿಂದ ಜಾಗ್ರ ಸ್ವಪ್ನ ಸುಸುಪ್ತಿಯಲ್ಲಿ ನೀನು ಮೂರೂ ಕಾಲದಲ್ಲಿ ಇರೋದ್ರಿಂದ ನೀನು ಸತ್ ಸ್ವರೂಪ, ಸತ್ ಸ್ವರೂಪ. ಇನ್ನು ಚಿತ್ ಸ್ವರೂಪ. ಚಿತ್ ಅಂದ್ರ ಅಲುಪ್ತ ಪ್ರಕಾಶಮಾನತ್ವಂ ಚಿದ್ರೂಪತ್ವಂ. ಯಾವಾಗಲೂ ನಾಶ ಇಲ್ಲ ನೋಡ್ರಿ, ಯಾವಾಗಲೂ ಪ್ರಕಾಶ ಮಾಡ್ತಾನೆ ಇರ್ತತಿ. ಈ ಲೈಟ್ ಐತಲ್ಲ, ಇಲ್ಲಿ ಮ್ಯಾಗ ಕೂತವ್ರನ್ನ ಪ್ರಕಾಶ ಮಾಡ್ತದ, ಪಾತ್ರ ಮಾಡಿದವ್ರನ್ನ ಮಾಡ್ತದ, ಅವರೆಲ್ಲ ಎದ್ದು ಹೋದ ಬಳಕ ಖಾಲಿ ಜಾಗ ಅನ್ನೋದು ಪ್ರಕಾಶ ಮಾಡ್ತಾನೆ ಇರ್ತದ, ಹೌದಲ್ಲ? ಹಾಗ ಚಿದ್ರೂಪ. ಚಿದ್ರೂಪ ಅಂದ್ರೆ ಏನು? ಅರಿಯೋದು ಅಂತ. ಅರಿಯೋದು ಎಚ್ಚರದೊಳಗೆ ನೀವು ಅರಿತೀರಿಲ್ಲ, ಈಗ ನಮ್ಮ ಮನೆ ಹೊಲ ಮನೆ ಎಲ್ಲ ಅರಿತೀರಿ ನೀವು. ಅರಿತೀರಿ ಅಂತೇಳಿ ನಿಮ್ಮ ಮನೆಗೆ ಹೋಗ್ತೀರಿ, ಹೌದಲ್ಲ? ಆಮೇಲೆ ನಿದ್ದೆ ಒಳಗೆ ಕನಸಿನೊಳಗೆ ಕನಸು ಇಂಥದ್ದು ಬಿತ್ತಂತೇಳಿ ಕನಸು ಅರಿತೀರಿ, ಗಾಢವಾದ ನಿದ್ರೆಯನ್ನು ಅರಿತೀರಿ, ಏನು ತಿಳಿಲಿಲ್ಲ ಅಂತಕ್ಕಂಥದ್ದು ಅರಿತೀರಿಲ್ಲೋ. ಇದೇನತಿ? ಚಿದ್ರೂಪ. ಚಿದ್ರೂಪ ಸದ್ರೂಪ ಚಿದ್ರೂಪ ಆನಂದ ರೂಪ, ಆನಂದ ರೂಪ ಅಂತ. ನಿದ್ದೆ ಒಳಗೆ ನೋಡ್ರಿ ಆನಂದವಾಗಿರ್ತೀರಿ, ಯಾವುದೊಂದು ಇಲ್ಲ, ಅಲ್ಲೇನು ಹೊಲ ಇಲ್ಲ, ಮನೆ ಇಲ್ಲ, ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಯಾವ ವಿಷಯಗಳಿಲ್ಲ, ನಾನಿಲ್ಲ ನೀನಿಲ್ಲ, ಆನಂದವಾಗಿರ್ತೀರಿ. ಹಾಗ ಯಾವ ಪರಮಾತ್ಮಲ್ಲಿರ್ತಕ್ಕಂಥ ಸತ್ತು ಚಿತ್ತು ಆನಂದಾದಿಗಳೇನದಾವಲ್ಲ ಆ ಲಕ್ಷಣ ನಿನ್ನಲ್ಲಿನದಾವಪ್ಪ, ಅದನ್ನ ಅರಿ ಅಂತ ಹೇಳ್ತಾರ ಅವರು. ಅದನ್ನು ವಿಚಾರ ಮಾಡಿದೇನು ಅಂತ ಕೇಳ್ತಾರ ಅವರು. ತನುವಿದೇ ನೆನ್ನೊಳೊಂದಿತೇತಕ್ಕೆ ನಾನಾರು ಜನನ ಮರಣ ಕಾರಣ ನನ್ನ ಶರೀರದೊಳು ನೆನೆವ ಆಲಿಸುವ ಸೋಂಕುವರೆ ಉಣುವ ವಾಸಿಸುವ ತನವಾರಿದ ನುಡಿಗಳು ಜನಿಪವೆಲ್ಲಿಂದ ಹಸುಗಳೇನ ನೆಮ್ಮಿಹವೆ ನನ್ನನ್ನುಗೊಳಿಸಿ ನಡೆಸುವವರಾರೇತರಿಂದ ಜಗವನಿತು ಭೇದಾಕಾರದಿಂದ ಉದಿಸಿತೆಂಬ ಭಾವನೆಗಳನ್ನು ಭಾವವಿಡಿದು ಅಂತ. ಈ ಶರೀರದೊಳಗೆ ಇಂದ್ರಿಯಾದಿಗಳ ಕೆಲಸ ಮಾಡತ್ಯಾವಲ್ಲ, ಯಾರ ಆಧಾರದಿಂದ ಮಾಡಕತ್ಯಾವ? ಯಾರ ಆಧಾರದಿಂದ? ಚಕ್ಷುಷ ಚಕ್ಷು ಶ್ರೋತ್ರಸ್ಯ ಶ್ರೋತ್ರಂ ಮನಸೋ ಮನಃ ಮನಸಃ ಮನಸ್ಸಿಗೆ ಮನಸ್ಸನಾಗಿದ್ದಾನೆ, ಕಣ್ಣಿಗೆ ಕಣ್ಣಾಗಿದ್ದಾನೆ, ಕಿವಿಗೆ ಕಿವಿಯಾಗಿ ಒಳಗಿದ್ದುಕೊಂಡು ಕೆಲಸ ಅವನ ಆಧಾರ ಮ್ಯಾಗ ನಡೆದವ್ರಿ. ಅವನ ಆಧಾರ ಇಲ್ಲ ಅಂದ್ರೆ ಈ ಇಂದ್ರಿಯಾದಿಗಳು ಕೆಲಸ ಮಾಡೋದಿಲ್ಲ, ಪ್ರಾಣಾದಿಗಳು ಕೆಲಸ ಮಾಡೋದಿಲ್ಲ. ನುಡಿಗಳು ಜನಿಪವೆಲ್ಲಿಂದ? ಈ ಮಾತಾಡತ್ತಿದೀವಲ್ಲ, ಯಾರ ಆಧಾರ ಮ್ಯಾಗೈತೆ? ಒಳಗೆ ಚೈತನ್ಯ ರೂಪ ಆತ್ಮನ ಆಧಾರದಿಂದ ಮಾತಾಡಕತ್ತಿದೀವಿ. ಆದ್ದರಿಂದ ಏನಪ್ಪಾ ಅಂತಾರ, ಸಚ್ಚಿದಾನಂದ ಸ್ವರೂಪನಾಗಿರ್ತಕ್ಕಂಥ ಪರಬ್ರಹ್ಮದಲ್ಲಿ ಈ ಜಗತ್ತು ಹುಟ್ಟಿತು. ಹುಟ್ಟಿ ಏನಪ್ಪಾ ಅಂತಂದ್ರ ಶರೀರಾದಿಗಳನ್ನ ಉತ್ಪತ್ತಿ ಹೇಳಿ ಎರಡನೇ ಅಧ್ಯಾಯದಲ್ಲಿ ಅದನ್ನು ಉಪಸಂಹಾರ ಮಾಡ್ತಾರೆ. ಹಾಗೆ ನೀನು ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪನೇ ಇದ್ದೀಯ ಅನ್ನತಕ್ಕಂಥದ್ದನ್ನ ಗುರುಮುಖದಿಂದ ತಿಳ್ಕೊಂಡು ಧನ್ಯನಾಗು ಅಂತ ಹೇಳ್ತಕ್ಕಂಥ ನಾಲ್ಕು ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ಹರಿ ಓಂ ತತ್ಸತ್.
ಇಲ್ಲಿಯವರೆಗೆ ಪೂಜ್ಯ ಶ್ರೀ ಬಸವಜ್ಜವರು ಸಾಕಷ್ಟು ವಿಷಯಗಳನ್ನು ಹೇಳಿದ್ದಾರೆ.